ನಮ್ಮ ಮನೇಲಿ ಗೌರಿ ಗಣೇಶ ಹಬ್ಬ ಸ್ಟಾರ್ಟ್ ಆಗಿದೆ. ಹೇಗೆ ಡೆಕೋರೇಷನ್ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಬನ್ನಿ. ಯಾವಾಗಲೂ ಫ್ಲವರ್ಸು ಜೊತೆ ಡೆಕೋರೇಷನ್ ಮಾಡ್ತಾ ಇದೆ, ಪ್ಲಾಸ್ಟಿಕ್ ಫ್ಲವರ್ಸು లేదా ಇಲ್ಲ ಅಂದರೆ ಪೇಪರ್ ಫ್ಲವರ್ಸ್ ಜೊತೆ. ಈ ಸರ್ತಿ ಯಾಕೆ ಸ್ಯಾರಿ ಡೆಕೋರೇಷನ್ ಟ್ರೈ ಮಾಡಬಾರ್ದು ಅಂತ ಟ್ರೈ ಮಾಡಿದೆ. ನನಗಂತೂ ಚೆನ್ನಾಗಿ ಅನ್ನಿಸ್ತು. ನೋಡಿ ಹೇಗೆ ಮಾಡೀನಿ ಅಂತ ನಿಮಗೂ ಗೊತ್ತಾಗುತ್ತೆ, ನೋಡಿ ಬನ್ನಿ. ನನಗಂತೂ ತುಂಬ ಇಷ್ಟ ಆಗಿದೆ. ಆ್ಯಕ್ಚುಲಿ ಮನೇಲಿ ನಾನು ತುಂಬ ಸರ್ತಿ ಟ್ರೈ ಮಾಡಿ ಟ್ರೈ ಮಾಡಿ ಈ ವಿಡಿಯೋನ ಟ್ರೈ ಮಾಡಿದ್ದೆ. ತುಂಬ ವಿಡಿಯೋಗಳು ತೆಗೆದಿಟ್ಟಿದ್ದೀನಿ, ಅದೆಲ್ಲ ಚೆನ್ನಾಗಿ ಅನಿಸ್ಲಿಲ್ಲ ನನಗೆ. ಮತ್ತೆ ತೆಗೆದ್ಬಿಟ್ಟು ಮತ್ತೆ ಡೆಕೋರೇಷನ್ ಮಾಡಿ ಇದು ಮೂರನೇ ಸರ್ತಿ ಮಾಡ್ತಾ ಇರೋದು. ಇವಾಗ ಮಾಡಿರೋದು ಮಾತ್ರ ಸೂಪರಾಗಿ ಬಂದಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಮನೆಯಲ್ಲೇ ಸಿಂಪಲಾಗಿ ಗಣೇಶ ಮಾಡುವವರು ಈ ಥರನ ಟ್ರೈ ಮಾಡ್ಬೋದು. ಇದೇ ಥರ ಡೆಕೋರೇಷನ್ ವರಲಕ್ಷ್ಮಿಗೂ ಟ್ರೈ ಮಾಡ್ಬೋದು, ಚೆನ್ನಾಗಿರುತ್ತೆ. ನಾನು ಸಿಂಪಲಾಗಿ ಮಾಡ್ತಾಯಿದ್ದೀನಿ, ಬೇಗನೆ ಆಗಿಬಿಟ್ಟಿದೆ, ಫಿಫ್ಟೀನ್ ಮಿನಿಟ್ಸಲ್ಲಿ ಆಗಿದೆ ಇದು. ತುಂಬ ಈಸಿಯಾಗಿ ಅನ್ನಿಸ್ತು ನನಗಂತೂ. ಆ್ಯಕ್ಚುಲಿ ಹಬ್ಬ ಮುಗಿದ ಮೇಲೆ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತೇನೆ, ಯಾಕೆಂದರೆ ನಾನು ಹಬ್ಬದಲ್ಲಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಷ್ಟು ಟೈಮ್ ನನಗೆ ಸಿಗಲ್ಲ. ಮನೇಲಿ ಹಬ್ಬ ಒಬ್ಬಳೇ ಮಾಡ್ಕೋಬೇಕು, ಮಕ್ಕಳಿದ್ದಾರೆ, ಮಕ್ಕಳ ಜೊತೆ ಒಬ್ಬಳೇ ಮಾಡ್ಕೊಂಡ್ರೆ ನನಗಷ್ಟು ಟೈಮ್ ಸಿಗಲ್ಲ, ಎಡಿಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡೋಷ್ಟಿರಲ್ಲ. ಹಬ್ಬ ಮುಗಿದ್ಮೇಲೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ನೀವು ನೆಕ್ಸ್ಟ್ ಇಯರ್ ಬೇಕಾದರೆ ಈ ಥರ ಡೆಕೋರೇಷನ್ನ ಟ್ರೈ ಮಾಡಿ, ಇಲ್ಲ ಬೇರೆ ಯಾವುದಾದ್ರೂ ವ್ರತಕ್ಕೆ ಟ್ರೈ ಮಾಡ್ಬೋದು. ತುಂಬ ಈಸಿಯಾಗಿ, ತುಂಬ ಸಿಂಪಲಾಗಿ, ತುಂಬ ಚಿಕ್ಕದಾಗಿ ಮಾಡಿದ್ದೀನಿ ನಾನು. ಮನೆಯಲ್ಲೇ ಸಿಂಪಲಾಗಿ ಮಾಡೋರು ಈ ಥರ ಮಾಡ್ಬೋದು, ಇಲ್ಲ ಆಚೆಗಡೆ ಏರಿಯಾಗಳಲ್ಲಿ ಕುಂದರ್ಸೋರು ಮಾಡ್ಬೋದು. ಮೇಲ್ಗಡೆ ಬೇರೆ ತಾರ್ಪಲ್ ಥರ ಹಾಕ್ಕೊಂಡು ಒಳಗಡೆ ಈ ಥರ ಡೆಕೋರೇಷನ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಅನಿಸಿದೆ ನನಗಂತೂ. Blue and orange sari combination ಸೂಪರಾಗಿ ಅನಿಸಿದೆ ಡೆಕೋರೇಷನ್ ಆದಮೇಲೆ. ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ನಾನು ಈ ಸ್ಯಾರಿಗಳು ತೊಗೊಂಡು ತುಂಬ ವರ್ಷಗಳೇ ಆಯಿತು, ಒಂದು ಸರ್ತಿನೂ ಯೂಸ್ ಮಾಡಿಲ್ಲ. ಆ್ಯಕ್ಚುಲಿ ನಾನು ಇದನ್ನು ಬ್ಲೌಸು ಹೊಲಿಸ್ಲಿಲ್ಲ, ಹಾಗೆ ಇಟ್ಟಿದ್ದೀನಿ. ಸ್ಯಾರಿಗಳು ತುಂಬ ಇದ್ದಾವೆ, ಆ್ಯಕ್ಚುಲಿ ನಾನು ಯೂಸ್ ಮಾಡಲ್ಲ, ಏಕೆಂದರೆ ಸ್ಯಾರಿ ಉಟ್ಕೊಂಡು ಕೆಲಸ ಮಾಡೋಷ್ಟು ಟೈಮ್ ಸಿಗಲ್ಲ ನನಗೆ. ಸ್ಯಾರಿ ಉಟ್ಕೊಂಡ್ರೆ ಅನ್ಕಂಫರ್ಟ್ ಫೀಲ್ ಆಗುತ್ತೆ. ಹಬ್ಬಗಳು ಮಾತ್ರ ಕಂಪಲ್ಸರಿ ಉಟ್ಕೋಬೇಕು ಅಂತ ಅನಿಸುತ್ತೆ, ಏನಾದರೂ ಫಂಕ್ಷನ್ ಇದ್ದರೆ ಮಾತ್ರ ಉಟ್ಕೋಬೇಕು ಅಂತ ಅನಿಸುತ್ತೆ. ನಾನು ಇನ್ನೊಂದು ಸ್ವಲ್ಪ ದಪ್ಪ ಆಗಿರೋದ್ರಿಂದ ನನಗೆ ಸ್ಯಾರಿಗಳು ಉಟ್ಕೊಳ್ಳೋಕ್ಕೆ ಒಂಥರ ಅನ್ನಿಸ್ತಾ ಇದೆ, ಅದಕ್ಕೆ ನಾನು ಉಟ್ಕೊಳ್ಳೋದನ್ನ ಬಿಟ್ಟಿದ್ದೀನಿ. ಅವಾಗವಾಗ ಹಬ್ಬದಲ್ಲಿ ಮಾತ್ರ ಉಟ್ಕೊತೀನಿ, ಆದರೆ ಈ ಸ್ಯಾರಿಗಳಿಗೆ ಇನ್ನೂ ಬ್ಲೌಸು ಹೊಲಿಸ್ಲಿಲ್ಲ ನಾನು. ಬರೀ ಪೀಕೋ ಫಾಲ್ ಮಾಡಿಸಿ ಹಂಗೆ ಇಟ್ಟಿದ್ದೀನಿ, ಹಂಗೆ ಉಳ್ಕೊಂಡ್ಬಿಟ್ಟಿದೆ. ಆಮೇಲೆ ಏನು ಬ್ಲೌಸ್ ಹೊಲ್ಸೋದು ಬೇಡ ಅಂತ ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ನೋಡಿ, ಈಸಿ ಸಿಂಪಲ್ ಡೆಕೋರೇಷನ್ ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟು ಒಂದು ದಾರ ಕಟ್ಟಿ ಅದ್ರ ಮೇಲೆ ಆರೆಂಜ್ ಸೀರೆ ಹಾಕಿದ್ದೀನಿ. ಇವಾಗ ಇನ್ನೊಂದು ಸ್ಯಾರಿ ತೊಗೊಂಡು ಅದರಲ್ಲಿ ಅರ್ಧಕ್ಕೆ ಈ ಕಡೆ ಅರ್ಧ ಭಾಗ ಈ ಕಡೆ ಅರ್ಧ ಭಾಗ ತೊಗೊಂಡು ಮೇಲ್ಗಡೆ ಲಬ್ಬರ್ ಹಾಕ್ಬಿಟ್ಟು ಮೊಳೆಗೆ ಸಿಕ್ಸಿದ್ದೀನಿ. ಈ ಥರ ಹಾಕಿದ್ರೆ ಚೆನ್ನಾಗಿರುತ್ತಾ, ಇನ್ನು ಬೇರೆ ಥರ ಹಾಕಿದ್ರೆ ಚೆನ್ನಾಗಿರುತ್ತಾ ಅಂತ ಚೆಕ್ ಮಾಡ್ತಾ ಇದ್ದೆ. ಈ ಥರ ಬೇಡ ಅಂದರು ಹುಡುಗರು. ఒకసారి ಚೆಕ್ ಒಂದು ಸರ್ತಿ ಚೆಕ್ ಮಾಡಿಬಿಟ್ಟು ಈ ಥರ ಬೇಡ ಬಿಡು ಅಂತ ಅನ್ಕೊಂಡಿದ್ದೆ. ಈ ಥರ ಆದರೆ ತುಂಬ ಸಿಂಪಲಾಗಿ ಕಾಣಿಸುತ್ತೆ, ಅದಕ್ಕೆ ಬೇಡ ಅಂತ ಅಂದ್ಕೊಂಡಿದ್ದೆ. ನೋಡಿ, ಈ ಥರ ಹಾಕಿದ್ರು ಚೆನ್ನಾಗಿರುತ್ತೆ, ಆದರೆ ಈ ಥರ ಬೇಡ ಅಂತಂದರು ಹುಡುಗರು.
ನಮ್ಮ ಮಗನಿಗೆ ಇಷ್ಟ ಆಗಬೇಕು ಗಣೇಶ ಹಬ್ಬ ಅಂದರೆ. ಅವನಿಗೆ ಇಷ್ಟ ಆದರೆ ಮಾತ್ರ ನಮ್ಮ ಮನೇಲಿ ಜೋರಾಗಿ ಆಚರಿಸೋದು. ಅವ್ನು ಬೇಡ ಅಂದಂತ ತೆಗೆದ್ಬಿಟ್ಟೆ. ಅವನಿಗೆ ಈ ಥರ ಇಷ್ಟ ಆಯಿತು, ತೋರಿಸ್ತೀನಿ ಬಿಡಿ. ಈ ಥರ ಎರಡು ಥರನೂ ನಾವು ಮನೇಲಿ ಟ್ರೈ ಮಾಡ್ಕೋಬೋದು, ನಮ್ಗೆ ಯಾವ ಥರ ಕಂಫರ್ಟ್ ಅನ್ಸಿದ್ರೆ ಆ ಥರ. ಅವನಿಗೆ ಈ ಥರ ಅಂದರೆ ತುಂಬ ಇಷ್ಟ ಅಂತೆ, ಈ ಥರನೇ ಹಾಕು ಅಂತಂದ. ಸರಿ ಅಂತ ಈ ಥರನೇ ಹಾಕಿದ್ದೆ. ನೋಡಿ ಚೆನ್ನಾಗಿ ಅನ್ಸಿದೆಯಾ ಇಲ್ವಾ ಅಂತ. ಮಧ್ಯದಲ್ಲಿ ಟೇಬಲ್ ಇಟ್ಟಿದ್ದೆ, ಟೇಬಲ್ ಮೇಲೆ ಗಣೇಶನ ಇಟ್ಟಿದ್ದೆ. ಸುಮ್ಮನೆ ಚೆಕ್ ಮಾಡೋಕ್ಕಷ್ಟೇ ಇಟ್ಟಿದ್ದೆ, ಇನ್ನೂ ಪೂಜೆ ಸ್ಟಾರ್ಟ್ ಮಾಡಿಲ್ಲ. ಪೂಜೆ ನಾಳೆ ಬೆಳಗ್ಗೆ ಸ್ಟಾರ್ಟ್ ಆಗುತ್ತೆ. ಏಕೆಂದರೆ ಸುಮ್ಮನೆ ಚೆಕ್ ಮಾಡೋಕ್ಕೆ ಮುಖ ಓಪನ್ ಮಾಡಿಲ್ಲ ನೋಡಿ ಗಣೇಶಂದು. ಕರೆಕ್ಟು ಟೆಂಟ್ ಕರೆಕ್ಟಾಗಿ ಬಿದ್ದಿದೆಯಾ ಅಲ್ವಾ ಅಂತ ಚೆಕ್ ಮಾಡೋಕ್ಕಷ್ಟೇ ಟೇಬಲ್ ಮೇಲೆ ಇಟ್ಟಿದ್ದೆ ಗಣೇಶನ. ನನಗಂತೂ ಈ ಥರ ಟೆಂಟ್ ತುಂಬ ಇಷ್ಟ ಆಯಿತು, ತುಂಬ ಸಿಂಪಲಾಗಿ ಮಾಡ್ಕೋಬೋದು ಅಂತ ಅನ್ನಿಸ್ತು. ನನಗಂತೂ ಈ ಸರ್ತಿ ತುಂಬ ಇಷ್ಟ ಆಗಿದೆ. ಯಾವಾಗಲೂ ಪೇಪರ್ ಫ್ಲವರ್ಸು ಇಲ್ಲ ನಾರ್ಮಲ್ ಫ್ಲವರ್ಸು ಆ ಥರ ಈ ಥರ ಡೆಕೋರೇಷನ್ ಮಾಡ್ತಾ ಇದ್ದೆ. ಈ ಸರ್ತಿ ಸ್ಯಾರಿ ಡೆಕೋರೇಷನ್ ತುಂಬ ಸೂಪರ್ ಅನ್ನಿಸ್ತು. ಈ ಥರ ಹೈದ್ರಾಬಾದ್ ಸೈಡ್ ತುಂಬ ಸ್ಯಾರಿ ಡೆಕೋರೇಷನ್ ಮಾಡ್ತಾರೆ ಮನೆಗಳಲ್ಲಿ. ಸರಿ ನಾವ್ಯಾಕೆ ಟ್ರೈ ಮಾಡಬಾರ್ದು ಅಂತ ಈ ಸರ್ತಿ ಟ್ರೈ ಮಾಡಿದೆ, ಸೂಪರಾಗಿ ಅನಿಸಿದೆ. ನಮ್ಮ ಮಗನಿಗೆ ತುಂಬ ಇಷ್ಟ ಆಗಿದೆ. ನೋಡಿ ಮನೇಲಿ ಹಾಗೆ ಡೆಕೋರೇಷನ್ ಫ್ಲವರ್ಸ್ ಇತ್ತು, ಆ ಫ್ಲವರ್ಸ್ನ ಈ ಕಡೆ ಹಾಕ್ತಾ ಇದ್ದೆ ನಾನು ಆರೆಂಜ್ ಸ್ಯಾರಿಗೆ. ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ. ನೀವೆಲ್ರೂ ಸಿಂಪಲ್ ಆಗಿ ಈ ಥರ ಡೆಕೋರೇಷನ್ ಮಾಡ್ಕೋಬೋದು ಗಣೇಶನ್ಗೆ. ಮನೆಯಲ್ಲಾದರೂ ಆಚೆಗಡೆ ಗಣೇಶಗಾದರೂ ಪರವಾಗಿಲ್ಲ, ಈ ಥರ ಸಿಂಪಲ್ ಡೆಕೋರೇಷನ್ ಮಾಡ್ಕೋಬೋದು. ಈಸಿಯಾಗಿ ಹಬ್ಬನ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ. ನಾನು ಈ ಡೆಕೋರೇಷನ್ ಎಲ್ಲ ನೈಟೇ ಮಾಡಿಟ್ಟಿರ್ತೀನಿ. ಮಾಡಿಟ್ಬಿಟ್ಟು ಬೆಳಗ್ಗೆ ಒಂದು ಸರ್ತಿ ಕಸ ಒರೆಸ್ಬಿಟ್ಟು ಕಸ ಗುಡಿಸ್ಬಿಟ್ಟು ಒರೆಸ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡ್ತೀನಿ. ಡೆಕೋರೇಷನ್ ಮಾತ್ರ ನೈಟೇ ಮಾಡಿಟ್ಬಿಡ್ತೀನಿ, ಇಲ್ಲ ಒಂದಿನ ಮುಂಚಿತವಾಗಿ ಮಾಡಿರ್ತೀನಿ. ಏಕೆಂದರೆ ಬೆಳ ಬೆಳಗ್ಗೆ ನೈವೇದ್ಯ ಮಾಡೋದು, ಪೂಜೆ ಮಾಡೋದಕ್ಕೇ ತುಂಬ ಟೈಮ್ ತಗೊಳುತ್ತೆ. ನೈವೇದ್ಯಗಳು ಒಂಥರ ಮಾಡಿದ್ರೆ ಟೈಮ್ ತಗೊಳ್ಳಲ್ಲ, ಫೋರ್ ಟು ಫೈವ್ ಥರ ಮಾಡ್ತೀವಲ್ವ, ಅದಕ್ಕೆ ಟೈಮ್ ತಗೊಳುತ್ತೆ. ಅಷ್ಟು ಟೈಮಲ್ಲಿ ಮತ್ತು ನಾವು ಈ ಡೆಕೋರೇಷನ್ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಅಷ್ಟು ಟೈಮ್ ಸಿಗಲ್ಲ. ಯಾವಾಗಲೂ ಕೆಳಗಡೆ ಫ್ಲವರ್ಸ್ ಡೆಕೋರೇಷನ್ ಅಂದರೆ ಹುಡುಗರೇ ಮಾಡ್ತಾರೆ, ನಾನು ಅಷ್ಟು ಕೈ ಹಾಕಲ್ಲ. ಈ ಸರ್ತಿ ಸ್ಯಾರಿ ಡೆಕೋರೇಷನ್ ಮೇಲ್ಗಡೆ ಸೈಡ್ ಇದೆಯಲ್ವಾ, ಆಮೇಲೆ ಸ್ಯಾರಿ ಉದ್ದ ಉದ್ದ ಇರೋದ್ರಿಂದ ಮಕ್ಕಳು ನಮಗೆ ಮಾಡೋಕ್ಕಾಗಲ್ಲ, ನೀನು ಮಾಡ್ತಾ ಇರಮ್ಮ, ನಾನು ವೀಡಿಯೋ ತೆಗಿತೀನಿ ಅಂತಂದ. ಯಾವಾಗಲೂ ವೀಡಿಯೋ ತೆಗಿಯಲ್ಲ ಗಣೇಶನ್ಗೆ, ಯಾಕೆ ತೆಗಿತಾ ಇದೀಯಾ ಅಂತ ಕೇಳಿದೆ. ಬಿಡಮ್ಮ ಈ ಸರ್ತಿ ನೀನು ಮಾಡ್ತಾ ಇದೆಯಲ್ಲ ಅದಕ್ಕೆ ತೆಗಿತೀವಿ, ಯಾವಾಗಲೂ ನಾವು ತಾನೇ ಮಾಡೋದು ಅಂತಂದ. ಸರಿ ಬಿಡಿ ಅಂತ ಸುಮ್ಮನಾದೆ. ನಾನು ಮಾಡ್ತಾ ಇದ್ದೀನಿ, ಹುಡುಗರು ವೀಡಿಯೋ ತೆಗೆದ್ರು. ಕರೆಕ್ಟಾಗಿ ಬರ್ತಾ ಇದೆಯೋ ಇಲ್ವೋ ವೀಡಿಯೋ ಅಂತಲೂ ನನಗೆ ಗೊತ್ತಿಲ್ಲ. ನಾನು ಬ್ಯುಸಿಯಾಗಿ ಕೆಲಸ ಮಾಡ್ತಾ ಇದ್ದೆ, ಹಿಂದೆ ತಿರುಗಿ ಕರೆಕ್ಟಾಗಿ ನೋಡಲೂ ಇಲ್ಲ ನಾನು ವೀಡಿಯೋ ತೆಗಿತಾ ಇದ್ದಾರೆ ಇಲ್ವಾ ಅಂತ. ಯಾಕೆಂದರೆ ಈ ಹಬ್ಬಗಳಲ್ಲಿ ಕೆಲಸ ಸ್ಟಾರ್ಟ್ ಆಗೋದೇ ವಿಪರೀತ ಬ್ಯುಸಿ ಇರ್ತೀನಿ ನಾನಂತೂ. ದಸರಾ ಹಬ್ಬ ಆಗಲಿ, ವರಮಹಾಲಕ್ಷ್ಮಿ ಆಗಲಿ, ಗಣೇಶ ಹಬ್ಬ ಆಗಲಿ, ಈ ಹಬ್ಬಗಳಲ್ಲಿ ಸ್ವಲ್ಪ ಜಾಸ್ತಿ ಬ್ಯುಸಿ ಇರೋದ್ರಿಂದ ನನಗೆ ಟೈಮ್ ಸಿಗಲ್ಲ. ಒಬ್ಬಳೇ ಮಾಡ್ಕೊಳೋದ್ರಿಂದ ತುಂಬ ಟೈಮ್ ತಗೊಳುತ್ತೆ. ಮೂರು ಜನ ಚಿಕ್ಕ ಮಕ್ಕಳು, ಹಾಗೆ ಅಮ್ಮ, ಹಾಗೆ ನಾನು, ಮನೇಲಿ ಇದ್ದೇ ಇರುತ್ತಲ್ವ ಕೆಲಸ, ವಿಪರೀತ ಕೆಲಸ ಇರುತ್ತೆ. ಅದನ್ನು ಮೇಂಟೈನ್ ಮಾಡ್ಕೋಬೇಕು, ಆಚೆಗಡೆ ಕೆಲಸನ ಮೇಂಟೈನ್ ಮಾಡ್ಕೋಬೇಕು. ಹೆಣ್ಮಕ್ಳು ಎಷ್ಟು ಸ್ಟ್ರಾಂಗ್ ಆಗಿದ್ದರೆ ಅಷ್ಟು ಕೆಲಸ ಬೇಗ ಬೇಗ ಮುಗಿಯುತ್ತೆ ಅಂತ ನನ್ನ ಉದ್ದೇಶ. ನೋಡಿ, ಲೈಟ್ಸ್ ಹಾಕಿದ್ದೀನಿ. ಆ ಲೈಟ್ಸ್ನ ನಾನು ಲೈಟ್ಸ್ ಆಫ್ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹಿಂದ್ಗಡೆ ಲೈಟ್ಸ್ ಹಾಕಿ ನಾನು ಸ್ಯಾರಿ ಹಾಕಿದ್ದೀನಿ, ಅದಕ್ಕೆ ಹಿಂದ್ಗಡೆಲಿಂದ ಲೈಟ್ ಹೊಡಿತಾ ಇದ್ದಾವೆ. ಫಸ್ಟು ದಾರ ಕಟ್ಟು ಅದ್ರ ಮೇಲೆ ಲೈಟ್ಸ್ ಎಲ್ಲ ಹಾಕಿ ಆಮೇಲೆ ಸ್ಯಾರಿ ಹಾಕಿದ್ದೀನಲ್ವ. ಬ್ಯಾಕ್ ಸೈಡ್ ಲೈಟ್ಸ್ ಇರೋದ್ರಿಂದ ತುಂಬ ಸೂಪರಾಗಿ ಕಾಣಿಸ್ತಾ ಇದೆ. ಫ್ಲವರ್ಸ್ ಹೇಗಿದೆ ಹೇಳಿ. ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಡಿ, ಈ ಥರ ಕಾಣಿಸ್ತಾ ಇದೆ ಆಫ್ ಮಾಡಿದ್ರೆ.